ದೇವರ ಪಾದಗಳು ಎಂದರೆ ಕೇವಲ ದೇಹದ ಭಾಗವಲ್ಲ, ಅದು ಬ್ರಹ್ಮಾಂಡದ ಪಾವಿತ್ರ್ಯವನ್ನು ತೋರಿಸುವ ಚಿಹ್ನೆ. ಅಲ್ಲಿ ಅಡಗಿರುವ ಪ್ರತಿ ಗುರುತು ದೈವಿಕ ಶಕ್ತಿಯ ಭಾಷೆ. ಮನುಷ್ಯನಿಗೆ ಅಜ್ಞಾತವಾದ ರಹಸ್ಯಗಳು ಅಲ್ಲಿ ಮೌನವಾಗಿ ಮಲಗಿವೆ. ಶಾಸ್ತ್ರಗಳು ಹೇಳುವಂತೆ ದೇವರ ಪಾದಚಿಹ್ನೆಗಳಲ್ಲಿ ಸೃಷ್ಟಿಯ ರಹಸ್ಯವೇ ಅಡಗಿದೆ. ಪ್ರತಿಯೊಂದು ಚಿಹ್ನೆ ಒಂದು ದೇವರ ರೂಪ, ಒಂದು ಶಕ್ತಿ, ಒಂದು ಅರ್ಥ. ಅದರ ಬೆಳಕಿನಲ್ಲಿ ನಂಬಿಕೆಯ ಪ್ರಾರಂಭವಾಗುತ್ತದೆ. ವಿಷ್ಣು ದೇವರ ಪಾದಗಳು ಬ್ರಹ್ಮಾಂಡದ ಸ್ಥಿರತೆಯ ಸಂಕೇತ. ಅವರ ಪಾದಗಳಲ್ಲಿ ಕಾಣುವ ಚಕ್ರವು ಕಾಲದ ಚಲನೆ ಮತ್ತು ನ್ಯಾಯದ ಪ್ರತೀಕ. ಶಂಖವು ಸೃಷ್ಟಿಯ ಧ್ವನಿಯನ್ನು ಸೂಚಿಸುತ್ತದೆ. ಕಮಲವು ಶುದ್ಧತೆಯ ಮತ್ತು ಜ್ಞಾನದ ರೂಪಕ. ಧ್ವಜ ಚಿಹ್ನೆ ವಿಜಯದ ದಾರಿ ತೋರಿಸುತ್ತದೆ. ಗೋವಿನ ಪಾದ ಗುರುತು ದಯೆಯ ನೆನಪು. ವಿಷ್ಣು ಪಾದಗಳನ್ನು ಶ್ರೀಪಾದ ಎಂದು ಕರೆಯುತ್ತಾರೆ. ಅವುಗಳಲ್ಲಿನ ಚಕ್ರಶಕ್ತಿ ದುಷ್ಟರನ್ನು ಸಂಹರಿಸುವ ಶಕ್ತಿ. ಶಂಖದಿಂದ ಮೂಡುವ ನಾದ ಬ್ರಹ್ಮನ ಸೃಷ್ಟಿಯ ನಾದ. ಅವರ ಪಾದಗಳಲ್ಲಿ ದೇವಲೋಕ ಮತ್ತು ಮನುಷ್ಯಲೋಕ ಸೇರಿವೆ. ಅದನ್ನು ಸ್ಪರ್ಶಿಸುವವನು ಧರ್ಮದ ಮಾರ್ಗದಲ್ಲಿ ನಡೆಯುತ್ತಾನೆ. ಅಲ್ಲಿ ಮುಕ್ತಿ ಅಡಗಿದೆ ಎಂದು ಭಕ್ತರು ನಂಬುತ್ತಾರೆ. ಲಕ್ಷ್ಮೀ ದೇವಿಯ ಪಾದಗಳು ಸಂಪತ್ತಿನ ಮಾರ್ಗವನ್ನು ತೆರೆದಿಡುತ್ತವೆ. ಅಲ್ಲಿ ಕಮಲದ ಚಿಹ್ನೆ ಅತ್ಯಂತ ಪಾವನವಾದದ್ದು. ಅದರಿಂದ ಶುದ್ಧತೆ ಮತ್ತು ಧನದ ಶಕ್ತಿ ಉಂಟಾಗುತ್ತದೆ. ಸ್ವಸ್ತಿಕವು ಶುಭದ ಸಂಕೇತ, ಸಮೃದ್ಧಿಯ ಆಕಾರ. ಅಂಕುಶವು ನಿಯಂತ್ರಣ ಮತ್ತು ಶಾಂತಿಯ ಪ್ರತೀಕ. ಕಲ್ಪವೃಕ್ಷದ ಗುರುತು ಇಚ್ಛಾಪೂರಣದ ಸೂಚನೆ. ಲಕ್ಷ್ಮೀ ದೇವಿಯ ಪಾದಚಿಹ್ನೆಗಳನ್ನು ಮನೆಯೊಳಗೆ ಚಿತ್ರಿಸುವುದು ಐಶ್ವರ್ಯದ ಆಹ್ವಾನ. ಪ್ರತಿ ಶುಕ್ರವಾರ ಅವುಗಳನ್ನು ಪೂಜಿಸುವ ಸಂಪ್ರದಾಯವಿದೆ. ಅವು ಕೇವಲ ಅಲಂಕಾರವಲ್ಲ, ದೈವಿಕ ಸ್ಪಂದನೆಯ ಸಂಕೇತ. ಅಲ್ಲಿ ದೇವಿಯ ಸಾನ್ನಿಧ್ಯವೆಂಬ ನಂಬಿಕೆ ವಾಸಿಸುತ್ತದೆ. ಪ್ರತಿಯೊಂದು ಚಿಹ್ನೆಯು ಪ್ರಾರ್ಥನೆಗೆ ಜೀವ ನೀಡುತ್ತದೆ. ಅದು ಸಮೃದ್ಧಿಯ ಬಾಗಿಲು ತೆರೆದಿಡುತ್ತದೆ. ಶಿವನ ಪಾದಗಳು ಶಕ್ತಿಯ ಶಾಂತ ರೂಪ. ಅಲ್ಲಿ ತ್ರಿಶೂಲದ ಗುರುತು ತಪಸ್ಸಿನ ಶಕ್ತಿ ತೋರಿಸುತ್ತದೆ. ಚಂದ್ರದ ಚಿಹ್ನೆ ಮನಸ್ಸಿನ ಶಾಂತಿಯ ಸಂಕೇತ. ನಾಗದ ಚಿಹ್ನೆ ಜೀವಶಕ್ತಿಯ ಹರಿವು. ತ್ರಿನೇತ್ರದ ಗುರುತು ಜ್ಞಾನ ಮತ್ತು ಪ್ರಜ್ಞೆಯ ಬೆಳಕು. ಅವುಗಳನ್ನು ಧ್ಯಾನಿಸಿದರೆ ಭಯ ನಾಶವಾಗುತ್ತದೆ. ಶಿವನ ಪಾದಗಳಲ್ಲಿ ತಪಸ್ಸು ಮತ್ತು ಭಸ್ಮದ ಪರಿಮಳ. ಅವುಗಳಿಂದ ಜೀವಂತವಾದ ಶಕ್ತಿ ಹರಿಯುತ್ತದೆ. ಗಂಗೆಯಂತೆಯೇ ಅದು ಶುದ್ಧಿಯನ್ನು ನೀಡುತ್ತದೆ. ಭಕ್ತನು ಪಾದವನ್ನು ಸ್ಪರ್ಶಿಸಿದರೆ ಪಾಪಗಳ ಬಂಧನವಿಲ್ಲ. ಅಲ್ಲಿ ಕಾಲವೇ ನಿಂತು ಹೋಗುತ್ತದೆ ಎನ್ನುವರು. ಅದು ಮೋಕ್ಷದ ದಾರಿ. ದುರ್ಗಾ ದೇವಿಯ ಪಾದಗಳು ಯುದ್ಧದ ಶಕ್ತಿಯ ಚಿಹ್ನೆ. ಅಲ್ಲಿ ಸಿಂಹದ ಪಾದಗುರುತು ಧೈರ್ಯದ ಪ್ರತೀಕ. ತ್ರಿಶೂಲದ ಚಿಹ್ನೆ ದುಷ್ಟನಾಶದ ಸಂಕೇತ. ಖಡ್ಗದ ಗುರುತು ನ್ಯಾಯದ ಮಾರ್ಗದ ಹೋರಾಟ. ಅಗ್ನಿ ರೂಪದ ಗುರುತು ಶತ್ರುಗಳ ನಾಶದ ಶಕ್ತಿ. ಅವಳ ಪಾದಗಳಲ್ಲಿ ಶಕ್ತಿ ಮತ್ತು ಶಾಂತಿ ಒಂದೇ.
ದುರ್ಗಾ ಪಾದಗಳನ್ನು ಪೂಜಿಸುವುದು ಧೈರ್ಯ ಪಡೆಯುವ ಮಾರ್ಗ. ಅವಳ ಪಾದದ ಕೆಳಗೆ ದುಷ್ಟ ಶಕ್ತಿಯ ನಾಶ ತೋರಿಸುತ್ತಾರೆ. ಅಲ್ಲಿ ಶಕ್ತಿಯ ತೀವ್ರತೆ ತುಂಬಿರುತ್ತದೆ. ಭಕ್ತಿಯ ಬೆಳಕಿನಲ್ಲಿ ಅದು ಶಾಂತಿಯ ರೂಪ ತಾಳುತ್ತದೆ. ಆ ಪಾದಗಳು ನಂಬಿಕೆಯನ್ನು ನವೀಕರಿಸುತ್ತವೆ. ಅವು ಜೀವಿತಕ್ಕೆ ಅರ್ಥ ನೀಡುತ್ತವೆ. ಹನುಮಂತ ದೇವರ ಪಾದಗಳಲ್ಲಿ ಭಕ್ತಿ ಮತ್ತು ಶೌರ್ಯ ಒಂದೇ. ಅಲ್ಲಿ ಗದೆಯ ಗುರುತು ಶಕ್ತಿಯ ಸಂಕೇತ. ಪರ್ವತದ ಚಿಹ್ನೆ ಅವನ ಸೇವಾಭಾವದ ಸ್ಮರಣೆ. ಆ ಪಾದಗಳು ರಾಮನ ಪಾದಗಳ ದಿಕ್ಕು ತೋರಿಸುತ್ತವೆ. ಅವುಗಳನ್ನು ಧ್ಯಾನಿಸಿದರೆ ಭಯ ನಾಶವಾಗುತ್ತದೆ. ಅಲ್ಲಿ ನಿಷ್ಠೆಯ ಶಕ್ತಿ ಅಡಗಿದೆ. ಹನುಮಂತನ ಪಾದಗಳಲ್ಲಿ ಭೂಮಿಯ ಶಕ್ತಿಯ ಹರಿವು ಇದೆ. ಅವನು ರಾಮನ ಹೆಸರಿನಲ್ಲಿ ನಡೆದ ಪ್ರತಿ ಹೆಜ್ಜೆಯು ದೇವತ್ವದ ಗುರುತು. ಅಲ್ಲಿ ಕಾಣುವ ಗದ, ಪರ್ವತ ಹಾಗೂ ಸೂರ್ಯಚಿಹ್ನೆ ದೈವಿಕತೆ ತುಂಬಿವೆ. ಪಾದಗಳಲ್ಲಿ ಆ ಶಕ್ತಿ ಅಡಗಿದೆ, ಅದು ಸೇವೆಯ ಶಕ್ತಿ. ಹನುಮಂತನ ಪಾದಗಳನ್ನು ಧ್ಯಾನಿಸಿದರೆ ನಂಬಿಕೆಯ ಕಲ್ಲು ಕರಗುತ್ತದೆ. ಅಲ್ಲಿ ಮನಸ್ಸಿನ ಧೈರ್ಯ ಹುಟ್ಟುತ್ತದೆ. ಪ್ರತಿಯೊಬ್ಬ ದೇವರ ಪಾದಗಳಲ್ಲಿ ಭಿನ್ನ ಚಿಹ್ನೆಗಳಿದ್ದರೂ ಎಲ್ಲವೂ ಒಂದು ದೈವಿಕ ತತ್ವವನ್ನು ಸಾರುತ್ತವೆ. ಅವು ಬ್ರಹ್ಮಾಂಡದ ಶಕ್ತಿ ಕೇಂದ್ರಗಳಂತಿವೆ. ಪ್ರತಿಯೊಂದು ಗುರುತು ಮಾನವನ ಜೀವನದ ಪಾಠ. ಕಮಲ ಶುದ್ಧತೆ, chakra ನ್ಯಾಯ, ತ್ರಿಶೂಲ ತ್ಯಾಗ, ಖಡ್ಗ ಧೈರ್ಯ. ಈ ಚಿಹ್ನೆಗಳು ಮನುಷ್ಯನ ಮನಸ್ಸನ್ನು ದೇವರತ್ತ ಕರೆದೊಯ್ಯುತ್ತವೆ. ಅವು ದಾರಿದೀಪಗಳಂತೆ ಬೆಳಗುತ್ತವೆ. ಪುರಾಣಗಳಲ್ಲಿ ದೇವರ ಪಾದಗಳ ಮಹಿಮೆ ಅನೇಕ ಬಾರಿ ಉಲ್ಲೇಖವಾಗಿದೆ. ಅವುಗಳನ್ನು ಭೂಮಿಯ ಮೇಲಿನ ಸ್ವರ್ಗದ ಗುರುತು ಎಂದು ಕರೆಯುತ್ತಾರೆ. ಭಕ್ತನು ಪಾದಚಿಹ್ನೆ ನೋಡಿದರೆ ದೇಹದ ಕಂಪನೆ ತಗ್ಗುತ್ತದೆ, ಮನಸ್ಸು ಶಾಂತವಾಗುತ್ತದೆ. ಅಲ್ಲಿ ದೇವರ ಸಾನ್ನಿಧ್ಯವಿದೆ ಎನ್ನುವ ಭಾವನೆ ಮನಸ್ಸನ್ನು ಕದಡುತ್ತದೆ. ಅವು ಕೇವಲ ಗುರುತುಗಳಲ್ಲ, ಜೀವಂತ ಶಕ್ತಿ. ಅಲ್ಲಿ ನಂಬಿಕೆಯ ಕಂಪನ ಇದೆ. ಶ್ರೀವೈಷ್ಣವ ಪರಂಪರೆಯಲ್ಲಿ ಪಾದಸೇವನೆ ಎಂದರೆ ಮುಕ್ತಿಯ ದಾರಿ. ಭಕ್ತರು ವಿಷ್ಣುವಿನ ಪಾದಕ್ಕೆ ನಮನ ಮಾಡುವುದರಿಂದ ಪಾಪವಿನಾಶ. ಶಾಸ್ತ್ರ ಹೇಳುತ್ತದೆ, ಶ್ರೀಪಾದ ಸ್ಪರ್ಶ ಮಾತ್ರೇಣ ಪಾಪಾನಿ ನಾಶ್ಯತಿ. ಅರ್ಥ, ದೇವರ ಪಾದ ಸ್ಪರ್ಶದಿಂದಲೇ ಪಾಪಗಳು ಕರಗುತ್ತವೆ. ಪಾದಗಳು ದೈವಿಕ ಶಕ್ತಿಯ ಪ್ರವೇಶ ದ್ವಾರ. ಅಲ್ಲಿ ಭಕ್ತಿ ತನ್ನ ತಳಮಳ ತೋರುತ್ತದೆ. ಶಿವನ ಪಾದಗಳನ್ನು ಯೋಗಿಗಳು ಧ್ಯಾನಿಸುತ್ತಾರೆ. ಅಲ್ಲಿ ಬ್ರಹ್ಮಾಂಡದ ಶಕ್ತಿ ನಿಧಾನವಾಗಿ ವಿಶ್ರಾಂತಿ ಪಡೆಯುತ್ತದೆ. ಭಸ್ಮದ ಮಧ್ಯೆ ಉರಿಯುವ ಆ ಪಾದಗಳು ಶಾಂತಿಯನ್ನು ನೀಡುತ್ತವೆ. ಅವುಗಳ ಕೆಳಗೆ ಕಾಲ, ಅಹಂಕಾರ, ಅಜ್ಞಾನ ಎಲ್ಲವೂ ಕರಗುತ್ತದೆ. ಅಲ್ಲಿ ಮೂಕರಿಗೂ ಮೌನದ ಅರ್ಥ ಗೊತ್ತಾಗುತ್ತದೆ. ಅದು ಮೌನದ ಮಂತ್ರ. ಲಕ್ಷ್ಮೀ ದೇವಿಯ ಪಾದಗಳಲ್ಲಿ ಐಶ್ವರ್ಯ ಮಾತ್ರವಲ್ಲ, ಕರುಣೆ ಸಹ ಹರಿಯುತ್ತದೆ. ಅಲ್ಲಿ ಸಮೃದ್ಧಿಯ ಜೊತೆ ಶಾಂತಿ ಕೂಡ ನೆಲೆಸಿದೆ. ಕಮಲದ ರೇಖೆಗಳು ದಯೆಯ ನದಿಯಂತೆ ಹರಿಯುತ್ತವೆ. ಆ ಪಾದಗಳಿಗೆ ಪ್ರಾರ್ಥನೆ ಮಾಡಿದರೆ ಮನೆಯಲ್ಲಿ ಬೆಳಕು ತುಂಬುತ್ತದೆ. ಅಲ್ಲಿ ದೇವಿಯ ಸ್ಮಿತ ಶಕ್ತಿ ಅಡಗಿದೆ. ಅದು ಮೌನದ ಆಶೀರ್ವಾದ.
ದುರ್ಗಾ ಪಾದಗಳಲ್ಲಿ ರಕ್ತದ ಬಣ್ಣದ ಅಗ್ನಿ ಕಿರಣಗಳು ಕದಿಯುತ್ತವೆ. ಅಲ್ಲಿ ದುಷ್ಟನಾಶದ ಶಕ್ತಿ ಉರಿಯುತ್ತದೆ. ತ್ರಿಶೂಲ, ಖಡ್ಗ ಮತ್ತು ಸಿಂಹದ ಗುರುತುಗಳು ಮಿಂಚಿನಂತೆ ಕಾಣುತ್ತವೆ. ಅವಳ ಪಾದಗಳು ಯುದ್ಧದ ನಂತರದ ಶಾಂತಿಯನ್ನು ತೋರಿಸುತ್ತವೆ. ಅಲ್ಲಿ ಶಕ್ತಿ ಮೌನವಾಗಿ ನಿಂತಿದೆ. ಅದು ತಾಯಿಯ ಕೋಪದಲ್ಲಿರುವ ಕರುಣೆ. ಹನುಮಂತನ ಪಾದಗಳು ಭಕ್ತಿಗೆ ಜೀವ ನೀಡುವ ಗುರುತುಗಳು. ಅವುಗಳಲ್ಲಿರುವ ಪರ್ವತ ಮತ್ತು ಗದಾ ಚಿಹ್ನೆ ನಿಷ್ಠೆಯ ಪ್ರತೀಕ. ರಾಮನ ಪಾದಗುರುತುಗಳ ಜೊತೆ ಸೇರಿ ಅವು ಪೂರ್ಣ ಭಕ್ತಿಯ ವೃತ್ತ. ಅಲ್ಲಿ ಶೌರ್ಯ ಮತ್ತು ಶರಣಾಗತಿಯ ಸಂಧಿ. ಆ ಪಾದಗಳ ನೆನಪು ಮನಸ್ಸಿನಲ್ಲಿ ನಂಬಿಕೆಯ ಹೂ ಬೀಜ. ಅದು ದೈವಿಕ ಭಕ್ತಿಯ ವೃಕ್ಷ. ಶಾಸ್ತ್ರಗಳು ಹೇಳುವಂತೆ ದೇವರ ಪಾದಗಳು ಭೂಮಿಯ ಪವಿತ್ರ ಅಕ್ಷ. ಅವುಗಳ ಮೂಲಕ ಭಕ್ತ ಮತ್ತು ದೇವನ ನಡುವೆ ಸಂಧಿ ಉಂಟಾಗುತ್ತದೆ. ಅಲ್ಲಿ ದೇಹ, ಮನಸ್ಸು, ಆತ್ಮ ಒಂದಾಗುತ್ತವೆ. ಪಾದಚಿಹ್ನೆಯೊಳಗಿನ ರೇಖೆಗಳು ಜೀವದ ನದಿಗಳಂತಿವೆ. ಅಲ್ಲಿ ಬ್ರಹ್ಮಾಂಡದ ನಾದ ಸ್ಪಷ್ಟವಾಗಿ ಕೇಳಿಸುತ್ತದೆ. ಅದು ಭಕ್ತಿಯ ಉಚ್ಚ ಶಿಖರ. ದೇವರ ಪಾದಗಳಲ್ಲಿ ಅಡಗಿರುವ ಚಿಹ್ನೆಗಳು ಅದು ಕೇವಲ ಗುರುತುಗಳಲ್ಲ. ಅವು ದೇವರ ಸತ್ಯಸ್ವರೂಪದ ಕಲೆ. ಪ್ರತಿಯೊಂದು ರೇಖೆ ಬ್ರಹ್ಮನ ನಾದದಂತೆ ಕಂಪಿಸುತ್ತದೆ. ಅಲ್ಲಿ ದೇವರ ಧ್ವನಿ, ಶಕ್ತಿ, ದಯೆ, ಶಾಂತಿ ಎಲ್ಲವೂ ಒಂದೇ. ಅದನ್ನು ಕಾಣುವವನು ದೇವನನ್ನು ಅರಿಯುತ್ತಾನೆ. ಅದು ನಂಬಿಕೆಯ ಕೊನೆಯ ಪಯಣ.